ನಮಸ್ಕಾರ, ಇದು Vishwapatha TV. ಇಂದು ನಾವು 2014ರಲ್ಲಿ ನಡೆದ ಗಂಗಾವತಿಯ ಮರಕುಂಬಿ ಗ್ರಾಮದಲ್ಲಿ ದಲಿತ ಸಮುದಾಯದ ಮೇಲೆ ನಡೆದ ಜಾತಿ ಆಧಾರಿತ ದೌರ್ಜನ್ಯದ ಘಟನೆ ಕುರಿತು ಒಂದು ವಿಶ್ಲೇಷಣೆಯನ್ನ ನಡೆಸ್ತೇವೆ. ಈ ಘಟನೆ ಕೇವಲ ವ್ಯಕ್ತಿಗಳಿಗೆ ನಡೆದ ದೌರ್ಜನ್ಯವಲ್ಲ, ಇವು ಭಾರತದ ಸಾಮಾಜಿಕ ವ್ಯವಸ್ಥೆಯಲ್ಲಿನ ಭೇದ ಭಾವ ಮತ್ತು ಅನ್ಯಾಯವನ್ನ ಬಿಂಬಿಸ್ತದೆ. ಸ್ಥಳ ಮತ್ತು ಘಟನೆ. 2014ರ ಆಗಸ್ಟ್ 28ರಂದು ಗಂಗಾವತಿಯ ಮರಕುಂಬಿ ಗ್ರಾಮದಲ್ಲಿ ಜಾತಿ ಆಧಾರಿತ ದೌರ್ಜನ್ಯವು ನಡೆಯಿತು. ದಲಿತ ಸಮುದಾಯದ ಯುವಕರು ಸ್ಥಳೀಯ ಚಿತ್ರಮಂದಿರಕ್ಕೆ ಹೋಗುವ ಹಕ್ಕಿಗಾಗಿ ಕಷ್ಟಪಡುವಂತಾದದ್ದು ಈ ದೌರ್ಜನ್ಯಕ್ಕೆ ಕಾರಣವಾಯಿತು. ಮೇಲ್ದರ್ಜೆಯವರೊಂದಿಗೆ ನಡೆದ ಈ ಒತ್ತಡವು ದಲಿತರ ಮನೆಗಳಿಗೆ ಬೆಂಕಿ ಹಚ್ಚಿ ಅವರ ಜೀವನವನ್ನ ನಾಶ ಮಾಡುವ ಕ್ರೂರ ಕೃತ್ಯವಾಗಿ ಪರಿವರ್ತನೆಯಾಯಿತು. ಹಿಂಸಾಚಾರ ಮತ್ತು ದೂರುಗಳು. ಈ ಘಟನೆಯ ನಂತರ ದಲಿತರ ಮನೆಗಳು, ವ್ಯಾಪಾರ ಸ್ಥಳಗಳು ಹಾನಿಗೊಳಗಾದವು. ಆಕ್ರೋಶದಲ್ಲಿ ಜನರು ದಲಿತರ ಮನೆಗಳಿಗೆ ಬೆಂಕಿಯನ್ನ ಹಚ್ಚಿದ್ರು ಮತ್ತು ದಲಿತರು ತಮ್ಮ ಹಕ್ಕುಗಳಿಗೆ ಹಾನಿಯನ್ನ ಎದುರಿಸಬೇಕಾಯಿತು. 117 ಜನರ ವಿರುದ್ಧ ದೂರು ದಾಖಲಿಸಲ್ಪಟ್ಟಿದ್ದು, ನ್ಯಾಯಮೂರ್ತಿಗಳ ತೀರ್ಪಿನ ಮೂಲಕ 98 ಮಂದಿಗೆ ಜೀವಾವಧಿ ಶಿಕ್ಷೆ ಮತ್ತು ಮೂವರಿಗೆ 5 ವರ್ಷಗಳ ಕಾಲ ಶಿಕ್ಷೆಯನ್ನ ವಿಧಿಸಲಾಯಿತು. ನ್ಯಾಯಾಲಯದ ತೀರ್ಪು ಮತ್ತು ಪ್ರತಿಕ್ರಿಯೆಗಳು. ಈ ತೀರ್ಪು ದಶಕದ ಸುದೀರ್ಘ ಹೋರಾಟದ ನಂತರ ಬಂದಿದ್ದು, ನ್ಯಾಯಕ್ಕಾಗಿ ನಿರಂತರ ಪ್ರಯತ್ನವನ್ನ ಸ್ಮರಿಸುತ್ತದೆ. ಇದು ಅಸಮಾನತೆಯ ವಿರುದ್ಧದ ಹೋರಾಟಕ್ಕೆ ಶಕ್ತಿಯ ರೂಪಕವಾಗಿದೆ. ಸಂತ್ರಸ್ತರ ಕುಟುಂಬಗಳು ಈ ತೀರ್ಪಿನಿಂದ ಸಮಾಧಾನಗೊಂಡಿದ್ದು, ದಲಿತ ಮುಖಂಡರು ತೀವ್ರವಾಗಿ ಸ್ವಾಗತಿಸಿದ್ದಾರೆ. ಈ ಘಟನೆ ನಾವು ಎಷ್ಟು ಬೆಳೆದರೂ ನಮ್ಮ ಸಮಾಜದ ಮೂಲ ಸಮಸ್ಯೆಗಳ, ವಿಶೇಷವಾಗಿ ಜಾತಿ ವ್ಯವಸ್ಥೆಯ ಸಂಕಟವನ್ನ ಬಿಂಬಿಸ್ತದೆ. ಇದು ಕೇವಲ ಒಂದು ಘಟನೆಯಾಗಿ ನೋಡಬಾರದಿದ್ದು, ಸಮಾನತೆಗೆ ಕುತ್ತು ತೋರಿಸುತ್ತಿರುವ ಜಾತಿ ವ್ಯವಸ್ಥೆಯ ವಿರೋಧಕ್ಕಾಗಿ ಸಮಾನ ಮತ್ತು ನ್ಯಾಯಸಮ್ಮತ ಭಾರತವನ್ನ ನಿರ್ಮಿಸಲು ಹೋರಾಟದ ಅಗತ್ಯವಿದೆ. ವಂದನೆಗಳು.